Hi, welcome back to my channel. ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಇದು boys ge bracelet designs ತೋರಿಸ್ತಿದ್ದೀನಿ. ಇದರಲ್ಲಿ ತುಂಬ ಕಲೆಕ್ಷನ್ ಸಿಗುತ್ತೆ ನೋಡಿ. ಇದು ಬಂದು ಒಂದು ಡಿಸೈನು ನೋಡಿ. ಇದು ಬ್ಯಾಕ್ ಸೈಡ್ ಬರುತ್ತೆ, ಇದು ಫ್ರಂಟ್ ಬರೋದು ನೋಡಿ. ತುಂಬ ಕಲೆಕ್ಷನ್ಸ್ಗಳಿದ್ದಾವೆ. ಇದು ಅಷ್ಟೇ, ಇದು ಒಂದು ಡಿಸೈನ್ ಇದೆ. ಇದು ಫ್ರಂಟ್ ಸೈಡು ನಾನು ತೋರಿಸಿದ್ದು ನೋಡಿ. ಇದು ಬ್ಯಾಕ್ ಸೈಡ್ ಈ ಥರ ಬರುತ್ತೆ, ಫ್ರಂಟ್ ಇದು. ಪ್ರೈಸ್ ಬಂದು ನಿಮಗೆ ಸಿಕ್ಸ್ ಹಂಡ್ರೆಡ್ ರುಪೀಸ್ ಇರುತ್ತೆ. ಬೇಕು ಅಂದರೆ ನಿಮಗೆ ಯಾವ್ದು ಬ್ರಾಸ್ಲೆಟ್ ಬೇಕೋ ಅದನ್ನು ಸ್ಕ್ರೀನ್ಶಾಟ್ ತೆಗೆದು ಆರ್ಡರ್ ಪ್ಲೇಸ್ ಮಾಡಿ. ನೋಡಿ, ಇದು ಸ್ಮಾಲ್ ಸೈಜ್ ಇದೆ, ಲೆಂತ್ ಇದೆ, ಬಟ್ ವಿಡ್ತ್ ನಿಮಗೆ ಸ್ವಲ್ಪ ಚಿಕ್ಕ ಬರುತ್ತೆ ನೋಡಿ. ಇದು ತುಂಬ ಸೇಲ್ ಆಗುತ್ತೆ ಈ ಡಿಸೈನ್ ಬಂದು. ಕಲೆಕ್ಷನ್ಸ್ ಅವೈಲಬಲ್ ಇದೆ ನೋಡಿ. ತುಂಬ ಚೆನ್ನಾಗಿದೆ, ಪ್ರೀಮಿಯಂ ಕ್ವಾಲಿಟಿ. ನಿಮಗೆ ಗ್ಯಾರಂಟಿ ಕೂಡ ಕೊಡ್ತೀವಿ, ಸಿಕ್ಸ್ ಮಂತ್ ಗ್ಯಾರಂಟಿ ಇರುತ್ತೆ. ಬಟ್ ಕಟ್ಟಾದರೆ ಇರೋದಿಲ್ಲ, ಏನಾದರೂ ಕಲರ್ ಏನಾದರೂ ಶೇಡ್ ಆದರೆ ಗ್ಯಾರಂಟಿ ಇರುತ್ತೆ
ಸಾಕು. ಇದು ಹುಡುಗಿರ್ ಬ್ರಾಸ್ಲೆಟಾ?
ನೋಡಿ. ಇದು ಒಂದು ಡಿಸೈನು, ತುಂಬ ಕಲೆಕ್ಷನ್ಸ್ ಇದೆ ನೋಡಿ. ನಿಮ್ಗೆ ಇದರಲ್ಲಿ ಯಾವ್ದು ಬೇಕೋ ಸೆಲೆಕ್ಟ್ ಮಾಡಿ ಆರ್ಡರ್ ಪ್ಲೇಸ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.